ವಿಶ್ವ ದಾಖಲೆ ಮಾಡಿದ ಮುಗಳಖೋಡದ ಗುರುವಂದನ ಮಹೋತ್ಸವ ಕಾರ್ಯಕ್ರಮ. 30,000ಕ್ಕೂ ಅಧಿಕ ರೈತರಿಗೆ ಸತ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿ ಜರುಗಿದ ಕಾರ್ಯಕ್ರಮ. ಶ್ರೀ ಷಡಕ್ಷರಿ ಶಿವಯೋಗಿ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಅವರ 40ನೇ ಗುರುವಂದನ ಮಹೋತ್ಸವ ಕಾರ್ಯಕ್ರಮ. ಜೈವಾನ್ ಜೈ ಕಿಸಾನ್, ಜೈ ವಿಜ್ಞಾನ, ಜೈ ಶಿಕ್ಷಣ ಅಂತ ಮೊಳಗಿದ ಘೋಷವಾಕ್ಯ. ಕಾರ್ಯಕ್ರಮಕ್ಕೆ ಕೇಸರಿ, ಬಿಳಿ, ಹಸಿರು ಮಧ್ಯದಲ್ಲಿ ನೀಲಿ ಬಣ್ಣದ ಟೋಪಿ ತೊಟ್ಟು ತ್ರಿವರ್ಣ ಧ್ವಜವನ್ನ ಹೋಲುವ ರೀತಿಯಲ್ಲಿ ಕುಳಿತ ರೈತರು. ಭವ್ಯ ರೈತ ವೇದಿಕೆ ಕಾರ್ಯಕ್ರಮವನ್ನ ಶ್ರೀ ಮಠದ ಪೀಠಾಧಿಪತಿ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿ ಮತ್ತು ವೇದಿಕೆ ಮೇಲಿದ್ದ ಗಣ್ಯರು ರೈತ ಬೆಳೆದ ಖನಿಜ ಪೂಜೆ ಮಾಡುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ನಾಡಿನ ರೈತ ಸಂಘದ ನಾಯಕರು, ಹಾಲಿ ಮತ್ತು ಮಾಜಿ ಸಚಿವರು, ಶಾಸಕರು, ಸಂಸದರು ಭಾಗಿ. ರೈತ ಗೀತೆ ಹಾಡೋದ್ರೊಂದಿಗೆ ರೈತ ಸಮಾವೇಶಕ್ಕೆ ಚಾಲನೆ. ಎದ್ದು ನಿಂತು ರೈತ ಗೀತೆಗೆ ಗೌರವ ತೋರಿದ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದ ಗಣ್ಯರು, ಭಕ್ತಾದಿಗಳು. ಇನ್ನು ಕಾರ್ಯಕ್ರಮಕ್ಕೆ ವಿಶ್ವ ದಾಖಲೆಯ 5 ಪ್ರಶಸ್ತಿ ಲಭ್ಯ. 5 ಪ್ರಶಸ್ತಿಗಳನ್ನು ಶ್ರೀಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಗಳಿಗೆ ಅಧಿಕಾರಿಗಳಿಂದ ವೇದಿಕೆ ಮೇಲೆ ಹಸ್ತಾಂತರ.
ಏನು ರೈತರ ಮೇಲೆ ಒಂದು ವಿಶೇಷವಾದಂತಹ ಏನು ಒಂದು ಪುಷ್ಪವೃಷ್ಟಿಯನ್ನ ಮಾಡಿದೆವು ಮತ್ತು ಇವತ್ತು ದೇಶ ಅಭಿಮಾನವನ್ನ ಮೆರೆಯುವಂಥದ್ದೇನಿತ್ತು, ಇವತ್ತು ತ್ರಿವರ್ಣ ಧ್ವಜದಲ್ಲಿ ಆ ಒಂದು ರೈತರನ್ನ ಪ್ರತಿಬಿಂಬಿಸ್ತಕ್ಕಂಥದ್ದೇನಿತ್ತು, ಹೀಗೆ ಈ ಎಲ್ಲ ವಿಚಾರಗಳು ಒಳಗೊಂಡು ಮತ್ತು ನಾವು ಸೈನಿಕರಿಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ರಕ್ತದಾನ ನಿನ್ನೆ ಏನು ಮಾಡಿದ್ದೇವೆ ಅದನ್ನಾಗಿರ್ಬೋದು. ಇವತ್ತು ಸುಮಾರು 500ಕ್ಕೂ ಹೆಚ್ಚಿನ ತುಲಾಭಾರ ಒಂದೇ ದಿನ ಒಂದೇ ವೇದಿಕೆ ಮೇಲೆ ನಡೀತಕ್ಕಂಥದ್ದಾಗಿರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳ ಒಳಗೊಂಡು ಸುಮಾರು 4-5 ವಿಶ್ವ ದಾಖಲೆ ಶ್ರೀಮಠಕ್ಕೆ ಇವತ್ತು ಸಮರ್ಪಣೆ ಆಗಿರ್ತಕ್ಕಂಥದ್ದು.
ಎಷ್ಟು ರೈತರು ಸೇರಿಸಿದ್ರು?
ಇವತ್ತು ಟೋಟಲಿ ಅವರು ನಾವು ಏನು ರೈತರಿಗೆ ತಂದಿರ್ತಕ್ಕಂಥ ಏನು ಒಂದು ತ್ರಿವರ್ಣ ಧ್ವಜದ ಆಕಾರದಲ್ಲಿ ಏನು ಅವರಿಗೆ 3 ಬಣ್ಣದ ಗಾಂಧಿ ಟೋಪಿಯನ್ನು ತಂದಿದೆ, ಅದನ್ನ ಅವರು ಎಣಿಕೆ ಮಾಡಿ ಸುಮಾರು 31,100 ಚಿಲ್ಲರ ಏನೋ ಒಂದು ಸಂಖ್ಯೆಯನ್ನಾಗಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಸೇರಿರುವಂಥ ಭಕ್ತರು ಮತ್ತು ಹೊರಗಡೆ ಸೇರಿರ್ತಕ್ಕಂಥ ಎಲ್ಲ ಭಕ್ತರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾದಂಥ ಅವಕಾಶ ಕೊಟ್ಟಿರುವಂಥದ್ದು ಅನ್ನುವಂಥ ಕಾರಣಕ್ಕಾಗಿ ವಿಶ್ವ ದಾಖಲೆಯನ್ನು ಆಗಿರುವಂಥದ್ದು.
ಅಪ್ಪ, ಹಸಿರು ಮತ್ತು ಬಿಳಿ ಕೇಸರಿ ಬಣ್ಣನ ಯಾಕೆ ಆಯ್ಕೆ ಮಾಡ್ಕೊಂಡ್ರು?
ರಾಜಕೀಯ ರಹಿತವಾಗಿರುವಂಥ ನಮ್ಮ ಮಠ ಇರೋದ್ರಿಂದ ಯಾವುದೇ ರೀತಿ ನಾವು ಯಾವುದೇ ಸರ್ಕಾರ ಆಗಿರ್ಬೋದು, ಪಕ್ಷ ಆಗಿರ್ಬೋದು, ನಾವು ಯಾವುದೇ ಒಂದು ಪ್ರತಿಕ್ರಿಯೆ ನೀಡ್ತಕ್ಕಂಥ ಒಂದು ಪ್ರಸಂಗ ಇಲ್ಲ. ಹೀಗಾಗಿ ಯಾವುದೇ ಪಕ್ಷ ಇರಲಿ, ಯಾವುದೇ ನಾಯಕರಿರಲಿ, ಯಾವುದೇ ಸರ್ಕಾರ ಇರಲಿ, ಎಲ್ಲ ಸರ್ಕಾರದವರಿಗೆ ನಾವು ಒಂದು ಒತ್ತಾಯ ಮಾಡ್ತಕ್ಕಂಥದ್ದು ಏನು ಅಂದ್ರೆ, ನೀವೆಲ್ಲರೂ ಕೂಡ ರೈತರ ಕಷ್ಟಕ್ಕೆ ಸರಿಯಾದ ಸಮಯಕ್ಕೆ ಸ್ಪಂದಿಸ್ರಿ ಅನ್ನುವಂಥ ಮಾತನ್ನ ಎಲ್ಲಾ ಪಕ್ಷದ ಎಲ್ಲಾ ಸರ್ಕಾರಕ್ಕೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಓಕೆ.
ಈ ಭಾಗದಷ್ಟೇ ಅಲ್ಲ, ಅನೇಕ ಭಾಗದಿಂದ ಎಲ್ಲ ರೈತ ಮುಖಂಡರು, ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಹಳಷ್ಟು ತಮ್ಮ ಸ್ವಯಂ ಪ್ರೇರಣೆಯಿಂದ ಇಲ್ಲಿ ಆಗಮಿಸಿ ಬಹಳಷ್ಟು ಸಂತೋಷ ಮತ್ತು ಅತ್ಯಂತ ಅಭಿಮಾನವನ್ನ ಪಟ್ಕೊಂಡು ಹೋಗಿರ್ತಕ್ಕಂಥ ಒಂದು ಸಂದರ್ಭ ಮತ್ತು ದೃಶ್ಯವನ್ನ ನೋಡಿದಾಗ ಬಹಳ ಖುಷಿ ಅನಿಸ್ತದೆ. ಹೀಗಾಗಿ ಈ ಭಾಗದ ರೈತರು ಅಷ್ಟೇ ಅಲ್ಲ, ಇಡೀ ನಾಡಿನ ರೈತರು, ದೇಶದ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ಎಲ್ಲ ರೈತರಿಗೆ ಒಂದು ನ್ಯಾಯಬದ್ಧವಾದಂಥ ಅವರೆಲ್ಲರಿಗೂ ಕೂಡ ಒಂದು ಅವರು ಬೆಳೆದಿರುವಂಥ ಪ್ರತಿಯೊಂದು ಬೆಳೆಗೆ ಒಂದು ಒಳ್ಳೆ ಬೆಲೆಯನ್ನ ಸಿಗಬೇಕು. ಬಹಳ ಕಷ್ಟಪಟ್ಟು ಬೆವರು ಸುರಿಸಿ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡು ಈ ದೇಶಕ್ಕೆ ಅನ್ನ ಹಾಕುವಂತ ರೈತನಿಗೆ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇವತ್ತು ಅವರಿಗೆ ಸಮರ್ಪಕವಾದಂಥ ಬೆಂಬಲವನ್ನ ಸೂಚಿಸಬೇಕು ಅನ್ನುವಂಥ ವಿಚಾರವನ್ನ ಈ ವೇದಿಕೆ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯವನ್ನ ಮಾಡೋದ್ರ ಮುಖಾಂತರ ಆ ರೈತರ ಉಜ್ವಲ ಭವಿಷ್ಯಕ್ಕೆ, ಆ ರೈತರ ಒಂದು ಉಜ್ವಲ ಒಂದು ಭವಿಷ್ಯವನ್ನ ನಿರ್ಮಾಣ ಆಗ್ಬೇಕು ಅನ್ನುವಂತ ಕಾರಣಕ್ಕಾಗಿ ಮುಗಳಖೋಡ ಮಠ ಇವತ್ತು ರೈತರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಮುಗಳಖೋಡ ಮಠದಲ್ಲಿ ಆ ರೈತರಿಗೆ ಗೌರವಿಸಿ ಅವರ ಮೇಲೆ ಒಂದು ಹೆಲಿಕಾಪ್ಟರ್ ಮುಖಾಂತರ ಪುಷ್ಪವೃಷ್ಟಿಯನ್ನ ಮಾಡಿರ್ತಕ್ಕಂಥ ಒಂದು ದೃಶ್ಯವನ್ನ ನೋಡಿದ್ರೆ ನನಗಂತೂ ಹೇಗೆ ಅನಿಸ್ತು ಅಂದ್ರೆ, ಸಾಕ್ಷಾತ್ ಭಗವಂತನ ಮೇಲೇನೆ ಪುಷ್ಪವೃಷ್ಟಿ ಮಾಡಿರುವಂತ ಒಂದು ಭಾವನೆ ನನಗೆ ಬಂದಿರುವಂತದ್ದು. ಹೀಗಾಗಿ ಈ ಭಾಗದ ಎಲ್ಲ ರೈತರಿಗೆ ಒಳ್ಳೇದಾಗ್ಲಿ. ಮುಂದೆ ಬರುವಂತ ದಿನದಲ್ಲಿ ಭಗವಂತನ ಕೃಪೆಯಿಂದ ಮಳೆ ಆಗ್ಬೇಕು, ಮಳೆಗೆ ತಕ್ಕ ಬೆಳೆ ಆಗಿ ಬೆಳೆಗೆ ತಕ್ಕ ಬೆಲೆ ಸಿಕ್ಕು ನಮ್ಮೆಲ್ಲ ರೈತರ ಬಾಳು ಅದು ಉಜ್ವಲ ಆಗ್ಬೇಕು ಅನ್ನುವಂಥದ್ದು ನಾವು ಗುರುಗಳ ಹತ್ರ ಪ್ರಾರ್ಥನೆಯನ್ನ ಮಾಡ್ತೇವೆ. ಇವತ್ತು ವಿಶೇಷವಾಗಿ
ಸುಖ ಸಮೃದ್ಧಿಯನ್ನು ಪಡೆಯಬೇಕಾದರೆ ಬನ್ನಿ. ಗುಡ್ ಲಕ್ ವಾಚ್ ನಿಮ್ಮ ಬಿಗಡಾಯಿಸಿದ ಗ್ರಹಗಳ ಸ್ಥಿತಿಗತಿಯನ್ನು ಸರಿಪಡಿಸಿ ನಿಮ್ಮ ಜೀವನದಲ್ಲಿ ತುಂಬುತ್ತದೆ ಹೊಸ ಉತ್ಸಾಹ. ನಿಮಗೆ ಬರಲಿದೆ ಒಳ್ಳೆಯ ಸಮಯ. ನಕಾರಾತ್ಮಕತೆ ಮುಗಿದು ಸಕಾರಾತ್ಮಕ ಶಕ್ತಿ ಸಿಗುತ್ತದೆ ಮತ್ತು ಆರೋಗ್ಯ ಚೆನ್ನಾಗಿರುತ್ತದೆ. ಮಾನಸಿಕ ಮತ್ತು ಶಾರೀರಿಕ ಆರೋಗ್ಯ ಚೆನ್ನಾಗಿರುತ್ತದೆ. ಟೆನ್ಷನ್, ಚಿಂತೆ, ಡಿಪ್ರೆಷನ್ ಎಲ್ಲವೂ ದೂರವಾಗುತ್ತವೆ. ಮನಸ್ಸು ಶಾಂತವಾಗಿ ಸಂತೋಷವಾಗಿ ಇರುತ್ತದೆ. ಆಧ್ಯಾತ್ಮಿಕ ಅಭಿವೃದ್ಧಿಯಾಗುತ್ತದೆ. ಸಂಬಂಧಗಳು ಗಾಢ ಮತ್ತು ಮಧುರವಾಗುತ್ತವೆ. ಒಳ್ಳೆಯ ನೌಕರಿ ಸಿಕ್ಕಿ ಪ್ರಗತಿಯಾಗುತ್ತದೆ. ನವರತ್ನ ವಾಚ್ನಲ್ಲಿದೆ ಶ್ರೀ ಯಂತ್ರ. ಇದು ಅತ್ಯಂತ ಶುಭ ಮತ್ತು ಶಕ್ತಿಶಾಲಿ ಯಂತ್ರಗಳಲ್ಲಿ ಒಂದು ಎಂದು ನಂಬಲಾಗಿದೆ. ಸಂಪತ್ತು ಸಮೃದ್ಧಿಯನ್ನು ಆಕರ್ಷಿಸುವುದರ ಜೊತೆಗೆ ಆಧ್ಯಾತ್ಮಿಕ ವಿಕಾಸ ಮತ್ತು ಜ್ಞಾನ ಅರ್ಜನೆಯಲ್ಲಿ ಸಹಾಯಕ. ಈ ಯಂತ್ರದ ಕೆಳಗಿದೆ ಒಂದು ಸ್ವಸ್ತಿಕ ಚಿಹ್ನೆ. ಇದು ಸುರಕ್ಷತೆ ಮತ್ತು ಸಂರಕ್ಷಣೆಯ ಪ್ರತೀಕ ಎನ್ನಲಾಗಿದೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ಮನೆಯಿಂದ ದೂರ ಓಡಿಸುತ್ತದೆ. ಈ ವಾಚ್ನಲ್ಲಿ ನವರತ್ನಗಳನ್ನು ಸೇರಿಸಲಾಗಿದೆ ಎನ್ನಲಾಗಿದೆ. ಇದು ನಿಮಗೆ ಏಕಾಗ್ರತೆ ಮತ್ತು ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಈ ವಾಚಿನ ಹಿಂದೆ ವಾಸ್ತು ಚಿಹ್ನೆ ಇದೆ. ಹಿಂಭಾಗದಲ್ಲಿ ಶುಭ ಗಾಯತ್ರಿ ಮಂತ್ರವನ್ನು ಬರೆಯಲಾಗಿದೆ. ಹಾಗಾಗಿ ಇಂದೇ ನೀವು ವೆಬ್ಸೈಟ್ಗೆ ಹೋಗಿ ನಿಮ್ಮ ಹೆಸರು ಮತ್ತು ನಂಬರನ್ನು ನೋಂದಾಯಿಸಿ.